ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡೀನಿ ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ಇವತ್ತು ನಾನು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಿ ಗೊತ್ತ್ರಿ? ಸೂಪರಾಗಿರ್ತದೆ ನೋಡ್ರಿ. ಸೂಪರಾಗಿ ಏನಿರ್ತದಪ್ಪ ಅಂದ್ರೆ ಹಾಲಿನ ಪುಡಿಯಿಂದ ಮಾಡುವಂಥ ಪೇಡ ರೀ. ಹಾಲಿನ ಪುಡಿ ಬಳಸಿ, ಒಂದು ಬಟ್ಲದಷ್ಟು ಹಾಲಿನ ಪುಡಿ ಬಳಸಿ ಮಾಡುವಂಥ ಪೇಡ ನೋಡ್ರಿ. ಸೂಪರಾಗಿ ಬರ್ತದ್ರಿ. ತಿಲ್ಲಕ್ಕೆ ಮಾತ್ರ ಸೂಪರಾಗಿರ್ತದೆ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗ ಕೂಡ ಮಾಡ್ಕೋಬೋದು ರೀ. ಒಂದು ಕಪ್ ಹಾಲಿನ ಪುಡಿ ಇದ್ರೆ ಸಾಕು, ಇಷ್ಟೊಂದು ಪೇಡ ಮಾಡ್ಕೋಬೋದು. ಈ ಹಾಲಿನ ಪುಡಿ ಬಳಸಿ ಪೇಡ ಯಾವ ರೀತಿ ಮಾಡೋದು ಮತ್ತು ಹೇಗೆ ಮಾಡೋದು ಅಂತೇಳಿ ಹೋಗಿ ನೋಡ್ಕೊಂಬರಂಬರ್ರಿ. ಹಾಲಿನ ಪುಡಿಯಿಂದ ಪೇಡ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಬಟ್ಲದಷ್ಟು ಹಾಲಿನ ಪುಡಿನ ತೊಗೊಂಡು ನೋಡ್ರಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಬಟ್ಲದಷ್ಟು ಹಾಲಿನ ಪೌಡ್ರ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ತೊಗೊಂಡು, ಒಂದು ಈ ಥರದ ಚಿಕ್ಕ ಪಾತ್ರೆ ತೊಗೊಂಡೀನಿ ರೀ. ಇದಕ್ಕೆ ಈ ಹಾಲಿನ ಪುಡಿನ ಸೇರಿಸ್ಕೊಳಕತ್ತೀನಿ ನೋಡಿರಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ರೀ. ಇವಾಗ ಅದಕ್ಕೆ ಒಂದು ಬಟ್ಲ ನಾವು ತೊಗೊಂಡಿವಿಲ್ರಿ ಹಾಲಿನ ಪುಡಿ, ಅದಕ್ಕಿಂತ ಒಂದು ಸ್ವಲ್ಪ, ಒಂದು ಅರ್ಧದಷ್ಟು ಸಕ್ಕರೆ. ಸಕ್ಕರೆ ಇಷ್ಟ ಇಲ್ಲ ಅನ್ನೋರು ಫುಲ್ ಇದಕ್ಕಿಂತ ಕಡಿಮೆನೂ ಹಾಕ್ಕೋಬೋದು. ಸಕ್ಕರೆ ಇಷ್ಟಪ್ಪ ಅಂತಂದ್ರೂ ಕೂಡ ಒಂದು ಬಟ್ಲು ಈ ಇಂಥ ಒಂದು ಬಟ್ಲಲ್ಲಿ ಫುಲ್ಲನ್ನು ಹಾಕ್ಕೋಬೋದು ರೀ. ನಾನಿಲ್ಲಿ ಒಂದಿಷ್ಟು ತೊಗೊಂಡೀನಿ. ಇವಾಗ ಇದಕ್ಕೆ ಸಕ್ಕರೆನ ಸೇರ್ಸಕತ್ತೀನಿ ನೋಡಿರಿ. ಇವಾಗ ಇದಕ್ಕೆ ಏನು ಸೇರಿಸ್ಬೇಕಪ್ಪ ಅಂದ್ರೆ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ರೀ. ಇಲ್ಲಿ ನೋಡ್ರಿ, ನಾನು ಅದೇ ಬಟ್ಲಲ್ಲೇ ಒಂದು ಬಟ್ಲ ಆಗಷ್ಟು ಹಾಲನ್ನ ಸೇರ್ಸಕತ್ತೀನಿ ನೋಡ್ರಿ. ಇವಾಗ ಇದು ಮೊದಲ ನಾವು ನೀಟಾಗಿ ಕಲಸ್ಕೊಂಡು ತೊಗೊಳಮ್ರಿ. ಇದನ್ನು ಇವಾಗ ನಾವು ನೀಟಾಗಿ ಈ ರೀತಿ ಫಸ್ಟ್ ಕಲ್ಸ್ಕೋಬೇಕಾಗ್ತದೆ. ಕಲ್ಸ್ಕೊಂಡೇ ನಾವು ನೋಡಿಕೊಂಡು ಕಲ್ಸ್ಕೋಬೇಕಾಗ್ತದೆ. ಹಾಲು ಇನ್ನೂ ಹಿಡಿತದ ಇಲ್ಲ ಅಂತ ಗೊತ್ತಾಗ್ತದೆ ರೀ. ಇವಾಗ ಇದನ್ನು ಇದೇ ರೀತಿ ನೀಟಾಗಿ ಕಲ್ಸ್ಕೊಳ್ಳೋಣ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು, ಸೂಪರಾಗಿ ಬರ್ತಾವೆ ರೀ, ತುಂಬಾ ಟೇಸ್ಟಿಯಾಗಿರ್ತಾವೆ. ಇದು ಇದೇ ರೀತಿ ಕೈ ಆಡ್ಸೋದು, ಅದೇ ಸೈಡಿಂದ ನಾವು ಕೈ ಆಡ್ಸೋದು ಸಾಕು, ಚೆನ್ನಾಗಿ ಬರ್ತದ್ರಿ ಅದು. ಒಂದು ಸ್ವಲ್ಪ ಏನಾರ ಗಂಟಿತ್ತಂದ್ರೆ ಚಮಚನ ಉಲ್ಟಾ ಮಾಡಿ ಈ ರೀತಿ ಉಜ್ಜಿದ್ರೆ ಸಾಕ್ರಿ, ಒಡೆದು ಹೋಗ್ತಾವೆ. ಸಕ್ಕರೆ ಇರ್ತದಲ್ರಿ, ಕರಿ ಹೋಗ್ತದೆ ಇದು. ಇವಾಗ ಗ್ಯಾಸಿನ ಮ್ಯಾಗ ಇಟ್ಟರೆ ಸಾಕು, ಫುಲ್ ಕರಿ ಹೋಗ್ತದ್ರಿ, ಗಂಟೇನು ಆಗಂಗಿಲ್ಲ.
ನೋಡ್ರಿ, ಇದಕ್ಕೆ ಇನ್ನೊಂದು ಸ್ವಲ್ಪದಷ್ಟು ಹಾಲನ್ನ ಸೇರಿಸ್ಕೋತೀನಿ ನೋಡ್ರಿ. ನೋಡಿ, ಇಲ್ಲಿ ಇನ್ನೊಂದು ಅರ್ಧದಷ್ಟು ನಾನು ಹಾಲನ್ನ ತೊಗೊಂಡೆ, ಅದು ಕೂಡ ಸೇರಿಸ್ಕೊಳ್ಕತ್ತೀನಿ ನೋಡಿ. ನಾನಿಲ್ಲಿ ಒಂದು 2 ಏಲಕ್ಕಾಯಿನ ಜಜ್ಜಿ ಅದು ಕೂಡ ಸೇರಿಸ್ಕೊಳ್ಕತ್ತೀನಿ ರೀ. ಇಷ್ಟ ಆದ್ರೆ ಸಾಕು ನೋಡ್ರಿ ಇದಕ್ಕೆ. ಇವಾಗ ನಾವು ಗ್ಯಾಸಿನ ಮ್ಯಾಗ ಇಟ್ಕೋತೇವಲ್ರಿ, ಅವಾಗ ನೋಡ್ಕೊಂಡು ನೋಡಿಕೊಂಡು ಹಾಲು ಹಿಡಿಯುತ್ತೆ ಇಲ್ಲ ಅಂತ ಅವಾಗೆ ಗೊತ್ತಾಗ್ತದೆ ನಮ್ಗೆ. ಇನ್ನೂ ಹಾಲು ಬೇಕಂದ್ರೆ ಆ ಟೈಮ್ನಲ್ಲಿ ನಾನು ಹಾಲು ಸೇರ್ಸ್ಕೊತೀನಿ ರೀ. ಇಲ್ಲ ಇದೇ ಸರಿ ಐತಂದ್ರದ್ದು ಕೂಡ ಬಿಡ್ತೀನಿ. ಇವಾಗ ಇದು ಎತ್ತಿ ಗ್ಯಾಸಿನ ಮ್ಯಾಗ ಇಟ್ಕೊಳ್ಳಂಬ್ರಿ. ಗ್ಯಾಸ್ ಹಚ್ಚಿ ನಾನು ಗ್ಯಾಸಿನ ಮ್ಯಾಗ ಇಟ್ಕೊಂಡಿದ್ದು ನೋಡ್ರಿ ಇದನ್ನು. ಇವಾಗ ಕೈ ಬಿಡದೆ ಇರಂಗೆ ನಾವು ತಿರ್ಕೊಂಡು ತೊಗೋಬೇಕಾಗ್ತದೆ ಇದನ್ನು. ಈ ರೀತಿ ತಿರುಗಬೇಕ್ರಿ. ತುಂಬಾ ಸಿಂಪಲಾಗಿ ಸಕ್ಕರೆ, ಹಾಲು ಮತ್ತು ಏಲಕ್ಕಿ, ಹಾಲಿನ ಪೌಡ್ರ್ ಅಷ್ಟು ಒಟ್ಟಿಗೆ ಮಿಕ್ಸ್ ಮಾಡಿ ಪೇಡ ಮಾಡ್ಕೋಬೋದ್ರಿ. ಸೂಪರಾಗಿ ಬರ್ತದೆ ಇದು. ಇವಾಗ ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗ್ತದ್ರಿ. ಇದು ನಾನು ಇವಾಗ ಚೆನ್ನಾಗಿ ಕುದಿಸ್ಕೊಂಡು ತೊಗೋತೀನಿ ರೀ. ನೋಡ್ರಿ, ಇವಾಗ ಈ ರೀತಿ ಗಟ್ಟಿ ಆಗ್ಲಿಕತ್ತದ. ಇದಕ್ಕೆ ನಾವು ಇನ್ನೂ ಕುದಿಸ್ಕೊಂಡು ತೊಗೋಬೇಕ್ರಿ. ಫುಲ್ಲ ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕ್ರಿ ಇದನ್ನು. ಇವಾಗ ನೋಡ್ರಿ, ಚೇಂಜ್ನು ಆಗ್ಲಿಕತ್ತದ, ಕಲರು ಕೂಡ ಚೇಂಜ್ ಆಗ್ಲಿಕತ್ತದ ಸ್ವಲ್ಪ. ಜರ ಗ್ಯಾಸ ಸಣ್ಣ ಇಟ್ಟೆ ಕುದಿಸ್ಕೋಬೇಕ್ರಿ ನಾವು. ಈ ರೀತಿ ಕೈ ಬಿಡದೆ ಇರಂಗೆ ತಿರುಗಬೇಕಾಗ್ತದ್ರಿ. ಯಾಕಪ್ಪ ಅಂದ್ರೆ ತಳ ಹಿಡಿತದ್ರಿ, ಹಾಲಿಂದು ಪೌಡ್ರ್ ಅದಲ್ರಿ ಇದು, ಹಂಗಾಗಿ ತಳ ಹಿಡಿಯೋ ಚಾನ್ಸ್ ಇರ್ತೈತಿ. ಸ್ವಲ್ಪ ನಾವು ಕೈ ಬಿಟ್ಟು ಅಂದ್ರೆ, ತಿರುಗೋದು ಕೈ ಬಿಟ್ಟಿವಿಯಪ್ಪ ಅಂತಂದ್ರೆ ಏಕ್ದಮ್ ತಳ ಹಿಡಿದು ಬಿಡ್ತದ್ರಿ. ತಳ ಹಿಡಿಬಾರ್ದಪ್ಪ ಅಂದ್ರೆ ಒಂದು ಸ್ವಲ್ಪ ನಾವು ಇದೇ ರೀತಿ ತಿರುವಿ ತೊಗೋಬೇಕಾಗ್ತದ್ರಿ ಇದನ್ನ. ಇವಾಗ ನೋಡ್ರಿ, ಇಷ್ಟು ಗಟ್ಟಿ ಆಗೈತಿ. ಇದಕ್ಕೆ ನಾವು ಇನ್ನೂ ಗಟ್ಟಿ ಮಾಡ್ಕೋಬೇಕ್ರಿ. ನಮ್ಗೆ ಪೇಡ ಹದಕ್ಕೆ ಬರ್ಬೇಕಲ್ರಿ, ಪೇಡ ಕಟ್ಬೇಕಲ್ರಿ. ಆ ಹದಕ್ಕೆ ಬರ್ಬೇಕಾದ್ರೆ ನಾವು ಇನ್ನೂ ಇದನ್ನು ಕುದಿಸ್ಕೊಂಡು ತೊಗೋಬೇಕಾಗ್ತದ್ರಿ. ನಾನು ಇದು ಇನ್ನೂ ಇಷ್ಟು ನೀಟಾಗಿ ಕುದಿಸ್ಕೊಂಡು ತೊಗೋತೀನಿ ರೀ.
ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಳ್ಕತ್ತೀನಿ ನೋಡಿರಿ. ತುಪ್ಪ ಇಷ್ಟ ಇಲ್ಲ ಅನ್ನೋರು ಬಿಡ್ಬೋದು, ಅಂದ್ರೆ ಒಂಚೂರು ಚೆನ್ನಾಗಿರ್ತದೆ ಟೇಸ್ಟ್ ಅಂತೇಳಿ ನಾನು ಸೇರಿಸ್ಕೊಂಡೀನಿ.
ಸ್ವಲ್ಪ ಕಲರು ಕೂಡ ಚೇಂಜ್ ಆಗ್ತದ್ರಿ ಪೇಡಾದು. ತುಪ್ಪ ಸೇರ್ಸ್ಕೊಂಡೇವಂದ್ರೆ ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕು, ಜಾಸ್ತಿ ಸೇರಿಸ್ಕೋಬೇಕಂತೇನಿಲ್ಲ. ತುಪ್ಪ ಇಷ್ಟ ಇಲ್ಲ ಅನ್ನೋರು ಬಿಡ್ಬೋದ್ರಿ. ನೋಡ್ರಿ, ಆಗಲೇ ನಾನು ತೋರಿಸಿದ್ನಲ್ಲ, ಅದಕ್ಕಿಂತ ಗಟ್ಟಿ ಐತಿ ನೋಡ್ರಿ. ಇವಾಗ ಇದು ಗಟ್ಟಿ ಆಗ್ತಾ ಬರ್ತದ್ರಿ. ಇದನ್ನ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಂಗೆ ತಿರುವಿ ತಗೋತೀನಿ ರೀ. ಇದು ಇವಾಗ ಫುಲ್ಲ ರೆಡಿ ಆಯಿತು ನೋಡ್ರಿ. ಈ ಥರ ಈ ಹದಕ್ಕೆ ಬತ್ತು ನೋಡ್ರಿ. ಹಾಲಿನ ಪುಡಿ ನಾವು ಮಿಶ್ರಣ ಮಾಡ್ಕೊಂಡೇವ್ರಿ, ಈ ಹದಕ್ಕೆ ಬತ್ತು. ಇವಾಗ ನಾನು ಗ್ಯಾಸ್ನ ಬಂದ್ ಮಾಡ್ಕೋತೀನಿ ರೀ. ಇಷ್ಟು ಮಾಡ್ಕೊಂಡ್ರೆ ಸಾಕು ನೋಡ್ರಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಮತ್ತು ಸೂಪರಾಗಿ ಬರುತ್ತೆ ಇದು. ಇವಾಗ ನಾನು ಗ್ಯಾಸ ಬಂದ್ ಮಾಡ್ಕೋತೀನಿ ರೀ, ಸಾಕು. ಇವಾಗ ಗ್ಯಾಸ್ ಬಂದ್ ಮಾಡಿಕೊಂಡು ಸ್ವಲ್ಪ ಅದನ್ನು ತಣ್ಣಗಾಲಕ್ಕೆ ಬಿಡ್ಬೇಕಾಗ್ತದೆ. ನಾವು ತಣ್ಣಗಾದಿಂದೆ ನಾವು ಪೇಡನ ಮಾಡ್ಕೊಳಕ್ಕೆ ಬರ್ತದೆ. ಇಲ್ಲಾಂದ್ರೆ ಇವಾಗ ತುಂಬಾ ಬಿಸಿ ಇರ್ತದ್ರಿ ಇದು. ಹಾಗಾಗಿ ಇದು ನಾನು ಗ್ಯಾಸಿಂದ ಕೆಳಗೆ ಇಳಿಸ್ಕೊಂಡು ಬಂದ್ ಮಾಡಿ ತಣ್ಣಗಾದ ಬಳಿಕ ನಾನು ಪೇಡನ ಕಟ್ಕೋತೀನಿ ರೀ. ತುಂಬ ಸ್ಮೂತ್ ಆತಾವ, ಮೃದು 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 ಆತಾವ ನೋಡ್ರಿ. ಬಾಯಲ್ಲಿ ಇಟ್ಟರೆ ಸಾಕು ಕರಗ್ತಾವ, ಆ ರೀತಿ ರೆಡಿ ಆತಾವ ಇದು ಪೇಡ, ಈ ಹಾಲಿನ ಪುಡಿಯಿಂದ ಪೇಡ. ನಾನಿವಾಗ ಗ್ಯಾಸ ಬಂದ್ ಮಾಡ್ಕೊಂಡೆ ರೀ. ಇದನ್ನು ತಣ್ಣಗಾಲಕ್ಕೆ ಬಿಡಂಬ್ರಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗನೂ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರ್ತದೆ ನೋಡ್ರಿ ಇದು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗೈತಿ. ನಾನು ಗ್ಯಾಸ್ ಬಂದ್ ಮಾಡೀನಿ ರೀ ಆಲ್ರೆಡಿ ಆವಾಗಲೇ. ಇದು ಇವಾಗ ತಣ್ಣಗಾಲಕ್ಕೆ ಬಿಡ್ತೀನಿ ರೀ. ತುಂಬ ಬಿಸಿ ಇರ್ತದ್ರಿ ಇದು.
ನೋಡ್ರಿ, ಇವಾಗ ಇದು ಒಂದು ಸ್ವಲ್ಪ ತಣ್ಣಗಾಗೈತಿ. ಫುಲ್ ಏನು ತಣ್ಣಗಾಗಿಲ್ಲ ರೀ, ಇನ್ನೂ ಒಂದು ಚೂರದಷ್ಟು ಬಿಸಿ ಐತಿ. ಒಂದು ಚೂರು ಬಿಸಿ ಇರ್ಲಕ್ಕಾಗೆ ನಾವು ಪೇಡಾನ ಕಟ್ಕೋಬೇಕ್ರಿ. ಒಂದು ಸ್ವಲ್ಪ ನಾನು ಕೈಗೆ ತುಪ್ಪ ಹಚ್ಕೋತೀನಿ. ಈ ಥರ ತುಪ್ಪ ಹಚ್ಕೊಂಡು ನಮ್ಗೆ ಗೋಲ್ ಬೇಕಂದ್ರೆ ಗೋಲ, ಅಥವಾ ಇದೇ ರೀತಿ ಬಿಡಬೇಕಪ್ಪ ಅಂದ್ರೆ ಹಿಂಗೂ ಬಿಡ್ಬೋದು ರೀ. ಇಲ್ಲಾಂದ್ರೆ ಈ ರೀತಿ ಕಟ್ಟಿ ಒಂದು ಸ್ವಲ್ಪ ಈ ರೀತಿ ಒತ್ತಿದ್ರೆ ಸಾಕು, ಸೂಪರಾಗಿ ಬರ್ತಾವ್ರಿ. ಇವಾಗ ನಾವು ಸ್ವಲ್ಪ ಬಿಸಿ ಇರ್ಲಕ್ಕಾಗಿ ಯಾಕೆ ಕಟ್ಕೋಬೇಕಪ್ಪ ಅಂದ್ರೆ, ಇದು ನಾವು ಪೇಡ ಮಾಡ್ಕೊಳಕತ್ತೀವಲ್ರಿ, ಇದು ಅವಾಗ ಇದು ಜರ ಬಿಸಿ ಇರ್ಲಕ್ಕಾಗೆ ಕಟ್ಕೊಂಡೇವಂದ್ರೆ ಒಂದು ಸ್ವಲ್ಪ ಟೈಟಾಗಿ ಬಿಡ್ತಾವ್ರಿ. ಜರ ಬಿಸಿ ಇರ್ಲಕ್ಕಾಗೆ ನಾವು ಮಾಡ್ಕೋಬೇಕು, ಆವಾಗಲೇ ಇದು ಗಟ್ಟಿಯಾಗಿ ಬರ್ತದೆ, ಚೆನ್ನಾಗಿರ್ತದೆ. ಮತ್ತು ಗ್ಯಾಸಿನ ಮ್ಯಾಗಂತೂ ಈ ರೀತಿ ಗಟ್ಟಿ ಆದ್ಮ್ಯಾಗ ಬಂದ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಾವು ತುಂಬ ಹೊತ್ತು ಗ್ಯಾಸಿನ ಮ್ಯಾಗಿಟ್ಟು ತಿರುಗ್ತಾ ಬಂದೇವಂದ್ರೆ ಸಕ್ರೆ ಸೇರಿಸ್ಕೊಂಡಿರ್ತೀವಲ್ರಿ, ಸಕ್ರಿನ ಆಣಾಲಕ್ಕೆ ಸ್ಟಾರ್ಟ್ ಆಗ್ತದ್ರಿ. ನಾವು ಆಣಾಲಕ್ಕೆ ಬಿಡಬಾರ್ದ್ರಿ. ಆಣ ಐತಪ್ಪ ಅಂತಂದ್ರೆ ನಾವು ಖವಾ ಮಾಡ್ತೇವಲ್ರಿ, ಆ ಸೇಮ್ ಬರ್ತದೆ ಇದು. ಅಂದರೆ ಒಂಥರ ದಪ್ಪ ರವೆ ರವೆ ಅಂತೇಳಿ ಆ ಥರ ಬರ್ತದ್ರಿ. ನಾವು ಇಷ್ಟು ರೆಡಿ ಮಾಡ್ಕೊಂಡ್ರೆ ಸಾಕ್ರಿ. ಇದರಷ್ಟು ಬತ್ತಪ್ಪ ಅಂತಂದ್ರೆ ನಾವು ಗ್ಯಾಸಿನ ಮ್ಯಾಗಿಂದ ಕೆಳಗೆ ಇಳಿಸ್ಬೋದು, ಆರಾಮಾಗಿ ಪೇಡ ಮಾಡ್ಕೊಬೋದು ರೀ. ಒಂದು ಸ್ವಲ್ಪ ಕೈ ತುಪ್ಪ ಹಚ್ಕೊಂಡು, ತುಪ್ಪ ಇಷ್ಟ ಇಲ್ಲಂದ್ರೆ ಹಚ್ಕೊಲಾರ್ದೆ ಕೂಡ ಮಾಡ್ಕೋಬೋದು ರೀ. ಸ್ವಲ್ಪ ಬಿಸಿ ಇರ್ಲಕ್ಕಾಗೆ ನಾವು ಪೇಡಾನ ಮಾಡ್ಕೋಬೇಕ್ರಿ. ಆಮ್ಯಾಗ ಇದು ತಣ್ಣಗಾದ್ಮ್ಯಾಗ ಗಟ್ಟಿ ಆಗೋ ಚಾನ್ಸ್ ಇರ್ತೈತ್ರಿ. ಇವಾಗ ನಾವು ಜಾಸ್ತಿ ಬೈಸ್ಕೊಂಡೇವಂದ್ರೆ ನಾನು ಆಗಲೇ ಹೇಳ್ದಂಗೆ ಸಕ್ಕರೆನ ಆಣ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು ಅಂದ್ರೆ ಪೇಡ ಸ್ಮೂತ ಮೃದುವಾಗಿ ಪೇಡ ಬರಂಗಿಲ್ಲ ರೀ, ತುಂಬಾ ಗಟ್ಟಿಯಾಗಿ ಬರ್ತದೆ. ಮತ್ತು ಅದು ಬೇಕ್ರಿಯಲ್ಲಿ ಸಿಗ್ತದೆ ನೋಡ್ರಿ ಖವಾ, ಆ ಖವದ ಥರ ಆತದ್ರಿ ಇದು. ಹಾಗಾಗಿ ಸ್ವಲ್ಪ ನಾವು ಈ ರೀತಿ ಬೇಯಿಸ್ಕೊಂಡು ತೊಕ್ಕೋಬೇಕು. ಅಂದಾಗೆ ನಮ್ಗೆ ಪೇಡ ಚೆನ್ನಾಗಿ ಸಿಗ್ತದ ಮತ್ತು ತಿಲ್ಲಕ್ಕೂ ಕೂಡ ಸೂಪರಾಗಿರ್ತದೆ ರೀ. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಿರ್ತಾರೆ. ಇದು ಇನ್ನೂ ಕೂಡ ಬಿಸಿನೇ ಅದ ರೀ. ಬಿಸಿ ಇರ್ಲಕ್ಕಾಗೆ ಕಟ್ಟದೇವು ಅಂದ್ರೆ ಪೇಡ ಸೆಟ್ ಆಗ್ತದ ಅಂಥೇಳಿ ನಾನು ಕಟ್ಟಾಕತ್ತೀನಿ. ಒಂದು ಸಲ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ, ತುಂಬ ಚೆನ್ನಾಗಿ ಆಗ್ತದ. ಮಕ್ಕಳಂತೂ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಇದನ್ನು ತಿಲ್ಲಕ್ಕ. ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಏನೋ ಆಣ್ ಕೆಟ್ಟು ಹೋಗುತ್ತೋ ಅಥವಾ ಸಕ್ರೆ ಏನಾರ ಹಾಳಾಗುತ್ತೋ ಅಥವಾ ಏನಾರ ತಳ ಹಿಡಿದು ಬಿಡ್ತದೋ ಅಂತ ಭಯನೇ ಬ್ಯಾಡ್ರಿ, ಏನಾಗಂಗಿಲ್ಲ. ನಾನು ತೋರ್ಸದಾಗೆ ಹಾಲು ಸಕ್ಕರೆ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಗ್ಯಾಸಿನ ಒಯ್ದಿಟ್ಟು ಒಂದು ಸ್ವಲ್ಪ ತಿರುಗಬೇಕಾಗ್ತದೆ. ಯಾಕಂದ್ರೆ ಹಾಲಿನ ಪುಡಿ ನಾವು ನೀರು ಮಾಡ್ಕೊಂಡಿರ್ತೀವಿ ಹಾಲು ಹಾಕ್ಕೊಂಡು, ಅದನ್ನು ಗಟ್ಟಿ ಆಗೋ ತನಕ ತಿರುಗಿದ್ರೆ ಸಾಕು ನೋಡಿ. ಸೂಪರಾಗಿರೋಂಥ ಪೇಡ ಸಿಗ್ತಾವೆ ನಿಮಗೂ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ, ಚಿಕ್ಕ ಮಕ್ಕಳು. ನೋಡಿರಿ, ಈ ಥರ ಇಷ್ಟು ಸ್ವಲ್ಪ ಹಿಂಗೆ ಫ್ರೆಶ್ ಮಾಡಿದ್ರೆ ಸಾಕ್ರಿ. ವಲ್ಲಪ್ಪ ಅಂದ್ರೆ ನಾವು ಇದೇ ರೀತಿ ಗೋಲ್ ಕೂಡ ಮಾಡ್ಕೋಬೋದು. ನಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ನಾವು ಮಾಡ್ಕೋಬೋದು ರೀ. ನೋಡಿರಿ, ನಾನು ಇದಿಷ್ಟೂ ಇದೇ ಥರ ಮಾಡ್ಕೊಳಕತ್ತೀನಿ. ಒಂದು ಕಪ್ ಹಾಲಿನ ಪುಡಿ ಇದ್ರೆ ನೋಡಿರಿ ಇಷ್ಟು ಚೆನ್ನಾಗಿ ಈ ರೀತಿ ಇಷ್ಟು ಪೇಡ ಬರ್ತಾವು. ಒಂದ್ಸಲ ಟ್ರೈ ಮಾಡಿ ನೋಡಿರಿ, ನೀವು ಇಷ್ಟಪಡ್ತೀರಾ. ರೆಡಿ ಅದು ನೋಡಿರಿ. ಒಂದು ಬಟ್ಲ ಹಾಲಿನ ಪುಡಿ ತೊಗೊಂಡು ಹಾಲಿನ ಪುಡಿ ಪೇಡ ಸೂಪರಾಗಿ ಬಂದವ್ರಿ. ತುಂಬಾ ಸ್ಮೂತಾಗಿರ್ತಾವೆ ಮತ್ತು ಅಷ್ಟೇ ಮೃದುವಾಗಿರ್ತಾವೆ ರೀ. ಬಾಯಲ್ಲಿ ಇಟ್ಟರೆ ಸಾಕು ಕರಗ್ತಾವೆ. ತುಂಬಾ ಚೆನ್ನಾಗಿ ಬರ್ತಾವೆ ರೀ. ಈ ಹಾಲಿನ ಪುಡಿಯಿಂದ ಈ ರೀತಿ ಪೇಡ ಮಾಡಿದ್ರೆ ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ನೀವು ಕೂಡ ಇಷ್ಟಪಡ್ತೀರಾ. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ರೀ. ತುಂಬಾ ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು ನೋಡಿರಿ, ಲೇಟ್ನೂ ಆಗೋದಿಲ್ಲ. ಸಿಂಪಲ್ ಅಂದ್ರೆ ಸಿಂಪಲಾಗಿ ಮಾಡ್ಕೋಬೋದು ಬೇಗನೆ. ನಾವು ಮಾಡಿರುವಂಥ ಈ ಹಾಲಿನ ಪುಡಿದು ಪೇಡ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ. Thank you.